ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಚನ್ನಪಟ್ಟಣದ ಸರ್ಪ್ರೈಸ್ ಕ್ಯಾಂಡಿಡೇಟ್ ಯಾರು? ನಾನು ನಿಮಗೆ ಸ್ಪಷ್ಟವಾದ ಉತ್ತರ ಹೇಳ್ತೀನಿ. ಸಿ ಡಿ ಕೆ ಬ್ರದರ್ಸ್ ಏನ್ ಮಾಡಿದ್ದಾರೆ, ಈ ಸಿ ಪಿ ಯೋಗೇಶ್ವರ್ಗೆ ಸರ್ಪ್ರೈಸ್ ಕ್ಯಾಂಡಿಡೇಟ್ ಅಂತ ಹೇಳಿದ್ ಬೇರೆ ಯಾರ ಬಗ್ಗೆನೂ ಅಲ್ಲ. ಇನ್ಫ್ಯಾಕ್ಟ್ ದರ್ಶನ್ ಅವ್ರ ತಲೆಯಲ್ಲಿ ಇರಲೇ ಇಲ್ಲ, ಆ ಹೆಸರು ಬಂದೇ ಇಲ್ಲ. ಅವ್ರು ಹೇಳಿ ಸರ್ಪ್ರೈಸ್ ಕ್ಯಾಂಡಿಡೇಟ್ ಬೇರೆ ಯಾರು ಅಲ್ಲ, ಅದು ಸಿ ಪಿ ಯೋಗೇಶ್ವರ್ ಅವರ ಪುತ್ರಿ ನಿಶಾ ಯೋಗೇಶ್ವರ್. ನಿಶಾ ಯೋಗೇಶ್ವರ್ನ ತಲೆಯಲ್ಲಿ ಇಟ್ಕೊಂಡು ಅವರು ಟಾಂಗ್ ಕೊಟ್ರು ಯೋಗೇಶ್ವರ್ಗೆ. ಯಾಕಂದ್ರೆ ನೋಡಿ, ನಿಶಾ ಯೋಗೇಶ್ವರ್ ಈಗ ಡಿ ಕೆ ಬ್ರದರ್ಸ್ ಒಂದು ವಿಶ್ವಾಸದಲ್ಲಿ ಇದ್ದಾರೆ, ಅವರ ಪರಿಧಿಯೊಳಗೆ ಅವ್ರಿಗಾಗ್ಲೇ ಸೇರ್ಕೊಂಡಿದ್ದಾರೆ. ಅದಕ್ಕೆ ಅವರು, ನೀವು ನೋಡ್ತಾ ಇದ್ರಿ, ಯೋಗೇಶ್ವರ್ ವಿರುದ್ಧ ಪುಂಖಾನುಪುಂಖವಾಗಿ ಪುಂಖಾನುಪುಂಖವಾಗಿ ಸ್ಟೇಟ್ಮೆಂಟ್ ಮೇಲೆ ಸ್ಟೇಟ್ಮೆಂಟು, ಸ್ಟೇಟ್ಮೆಂಟ್ ಮೇಲೆ ಸ್ಟೇಟ್ಮೆಂಟು ಕೊಡ್ತಾನೆ ಇದ್ದಾರೆ. ಆವಾಗ ಆವಾಗ ಅವ್ರು ಸೋಷಿಯಲ್ ಮೀಡಿಯಾದಲ್ಲೂ ಒಂದೊಂದು ಬಿಡ್ತಾ ಇರ್ತಾರೆ, ನಂಗೆ ಹೊಡೆದ್ರು ಬಡದ್ರು, ಹೋದ್ರೆ ಕಪಾಳಕ್ಕೆ ಹೊಡೆದ್ರು, ಹಿಂಗೆ ಏನೇನೋ ಯೋಗೇಶ್ವರ್ ಬಗ್ಗೆ ಹೇಳ್ತಾನೆ ಇರ್ತಾರೆ. ಅಂದ್ರೆ ಡಿ ಕೆ ಬ್ರದರ್ಸ್ ಏನ್ ಮಾಡ್ತಿದ್ದಾರೆ, ಸಿ ಪಿ ಯೋಗೇಶ್ವರ್ ವಿರುದ್ಧ ಅವರ ಪುತ್ರಿಯನ್ನೇ ನಿಶಾಳನ್ನೇ ಧಾಳವಾಗಿ ಬಳಸ್ತಾ ಇದ್ದಾರೆ, ರಾಜಕೀಯವಾಗಿ ಟಕ್ಕರ್ ಕೊಡೋಕೆ, ಟಾಂಗ್ ಕೊಡೋಕೆ. ಸಿ ಅದ್ರಲ್ಲೂ ಈ ನಿಶಾ ಎಷ್ಟರ ಮಟ್ಟಿಗೆ ಯೋಗೇಶ್ವರ್ ವಿರುದ್ಧ ನಿಂತು ಬಿಟ್ಟಿದ್ದಾರೆ ಅಂದ್ರೆ, ನಾಳೆ ಬೆಳಗ್ಗೆ ಏನಾದ್ರು ಡಿ ಕೆ ಬ್ರದರ್ಸ್ ನೋಡಮ್ಮ ನೀನು ಸಿ ಪಿ ಯೋಗೇಶ್ವರ್ ವಿರುದ್ಧ ಕ್ಯಾಂಡಿಡೇಟ್ ಆಗ್ಬೇಕು ಅಂದ್ರೆ ಅದಕ್ಕೂ ರೆಡಿನೇ ಅವರು. ಅಷ್ಟರ ಮಟ್ಟಿಗೆ ದಾಳವನ್ನ ರೆಡಿ ಮಾಡ್ಕೊಂಡೆ D K Suresh surprise candidate ಅಂತ ಹೇಳಿದ್ದು. ಬಟ್ ಡಿ ಕೆ ಸುರೇಶ್ ಅಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋ ಡಿಸ್ಕಷನ್ ಇತ್ತಲ್ವಾ? ಡಿ ಕೆ ಸುರೇಶ್ ಕ್ಯಾಂಡಿಡೇಟ್ ಆಗ್ತಾರೆ, ಹೆಂಗಿದ್ರು ಅವ್ರು ಸೋತಿದ್ದಾರೆ, ಸೊ ಅವ್ರನ್ನ ಎಮ್ ಎಲ್ ಎ ಮಾಡಬೇಕು ಅಂತಲೇ ಡಿ ಕೆ ಶಿವಕುಮಾರ್ ತಲೆಯಲ್ಲಿ ಕೂತ್ಕೊಂಡಿದೆ ಅನ್ನೋದೆಲ್ಲ ಡಿಸ್ಕಷನ್ ಆಗಿತ್ತು. ಅದು ನಿಜಾನೇ. ನೋಡಿ, ಡಿ ಕೆ ಸುರೇಶ್ಗೆ ಚನ್ನಪಟ್ಟಣದ ವಾಸ್ತವ ಏನು ಅಂತ ಗೊತ್ತು, ಡಿ ಕೆ ಶಿವಕುಮಾರ್ ಅವ್ರಿಗೆ ಚೆನ್ನಾಗೇ ಗೊತ್ತು. ಅಲ್ಲಿ ಸಿ ಪಿ ಯೋಗೇಶ್ವರ್ಗೆ ತಮ್ಮದೇ ಆದ ಸ್ವಂತ ಶಕ್ತಿ ಇದೆ, ಸ್ವಂತ ಬಲ ಇದೆ. ಹಾಗೆ ನಿಮಗೆ ಗೊತ್ತಿರಲಿ, ಚನ್ನಪಟ್ಟಣ ದೇವೇಗೌಡರು ಸ್ವತಃ ಓಡಾಡಿ ಹೋರಾಟ ಮಾಡಿ ರಾಜಕೀಯವಾಗಿ ಹದಗೊಳಿಸಿದಂತಹ ಪಡಸಾಲೆ ಚನ್ನಪಟ್ಟಣ. ಹಾಗಾಗಿ ಜೆ ಡಿ ಎಸ್ನ ಶಕ್ತಿಯನ್ನ ಅಲ್ಲಿ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದ್ ಕಡೆ ಸಿ ಪಿ ಯೋಗೇಶ್ವರ್, ಇನ್ನೊಂದ್ ಕಡೆ ಜೆ ಡಿ ಎಸ್, ಈ ಎರಡು ಶಕ್ತಿ ಒಗ್ಗೂಡಿದ್ರೆ ಅಲ್ಲಿ ಡಿ ಕೆ ಸುರೇಶೇ ಕ್ಯಾಂಡಿಡೇಟ್ ಆದ್ರೂ ಗೆಲ್ಲೋದು ಕಷ್ಟನೇ. ಈಗ ಬೆಂಗಳೂರು ರೂರಲ್ಲೇ ನೋಡಿದ್ರಲ್ಲ ಏನಾಯ್ತು ಅಂತ ನೀವು ಡಾಕ್ಟರ್ ಮಂಜುನಾಥ್ ಅವರ ಎದುರುಗಡೆ. ಸೊ ಅಷ್ಟು ಸುಲಭ ಇಲ್ಲ, ಮೇಲ್ನೋಟಕ್ಕೆ ನೋಡುವಷ್ಟು ಸಲೀಸು ಇಲ್ಲ, ಸುಲಭನೂ ಇಲ್ಲ. ಹಾಗೆ ಡಿ ಕೆ ಬ್ರದರ್ಸ್ಗೂ ಅದು ಇದೆಲ್ಲ ಚೆನ್ನಾಗಿ ಗೊತ್ತು. ಅವ್ರು ಅಂತ ಟೈಮ್ ಬಂದ್ರೆ, ಯಾವುದೇ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ಗಳಾಗ್ಲಿಲ್ಲ ಅಂದ್ರೆ ಅಂತ ಸಂದರ್ಭದಲ್ಲಿ ಒಂದು ಬಲಿಕ ಬಕ್ರ ಬೇಕಿತ್ತು ಅವರಿಗೆ. ಆ ಬಲಿಕ ಬಕ್ರನ ಹುಡುಕ್ತಾ ಇದ್ರು ಅವರು. ಇನ್ಫ್ಯಾಕ್ಟ್ ಯಾರಾದ್ರೂ ಸಿಕ್ಕರೆ ಇಲ್ಲಿ ಬಲಿ ಹಾಕೋಣ ಅಂತ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅದೇ ರೀತಿ ರೇವಣ್ಣನ ಬಲಿ ಹಾಕಿದ್ದವ್ರು, ಗೊತ್ತಾಯ್ತಾ? ಸೊ ಈಗಲೂ ಹುಡುಕ್ತಾ ಇದ್ರು. ಕರೆಕ್ಟಾಗಿ ನಿಶಾ ಯೋಗೇಶ್ವರರು ಅವ್ರ ಅಪ್ಪನ ಜೊತೆ ಜಗಳ ಮಾಡ್ಕೊಂಡಿದ್ದಾಳೆ ಅಂತಲೇ ಅವ್ರಿಗೆ ಮಾಹಿತಿ ಹೋಯ್ತು. ಕೂಡಲೇ ಹಿಡಿದು ಬೋನಿಗೆ ಹಾಕೊಂಡ್ರು. ಸೊ ಅವರ ಪರಿಧಿಗೆ ನಿಶಾ ಯೋಗೇಶ್ವರ್ ಎಂಟ್ರ್ ಆದ್ರು. ಅವತ್ತಿಂದನೇ ಶುರು ಆಯ್ತು ವಾಗ್ದಾಳಿ, ಹೇಳಿಕೆಗಳು, ತನ್ನ ತಂದೆಯೇ ಸರಿ ಇಲ್ಲ ಅನ್ನುವಂತಹ ಮಾತುಗಳು, ಇವೆಲ್ಲವೂ ಕೂಡ ಅವತ್ತಿಂದನೇ ಶುರು ಆಯ್ತು, ಇವತ್ತಿಗೂ ಮುಂದುವರೆದಿದೆ ಅದು. ಅಷ್ಟರ ಮಟ್ಟಿಗೆ ನಿಶಾ ಯೋಗೇಶ್ವರನ ರೆಡಿ ಮಾಡ್ಕೊಂಡ ಮೇಲೆ ಡಿ ಕೆ ಸುರೇಶ್ ಹೇಳಿದ್ದು ಅಲ್ಲಿ ಸರ್ಪ್ರೈಸ್ ಕ್ಯಾಂಡಿಡೇಟ್ ಕೊಡ್ತೀವಿ ಅಂತ ಹೇಳಿದ್ ಆ ಕಾರಣಕ್ಕೆ. ಸರಿ, ಸರ್ಪ್ರೈಸ್ ಕ್ಯಾಂಡಿಡೇಟ್ ಕೊಡ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ರು. ಅದು ಡೈರೆಕ್ಟ್ ಆಗಿ ಸಿ ಪಿ ಯೋಗೇಶ್ವರ್ಗೆ ಟಾಂಗ್. ಆ ಟಾಂಗ್ಗೆ ರಿವರ್ಸ್ ಟಾಂಗ್ ಕೊಡಬೇಕು ಅಂತ ಕಾಯ್ತಾ ಇದ್ರು ಸಿ ಪಿ ಯೋಗೇಶ್ವರ್. ಅದು ಕೂಡ ತನ್ನ ಪುತ್ರಿಯನ್ನ ಅವ್ರು ಈ ರೀತಿಯಾಗಿ ಧಾರಾಳವಾಗಿ ಬಳಸ್ಕೊಳ್ತಾ ಇರೋದು ಅವರಿಗೊಂದು ಉರಿ ಇದೆ ಒಳಗಡೆ, ಯಾರಿಗಾದ್ರೂ ಇರುತ್ತದು. ಸೊ ಒಂದು ಸರಿಯಾಗಿ ಟಕ್ಕರ್ ಕೊಡಬೇಕು ಅಂತ ಕಾಯ್ತಾ ಇದ್ರು. ಇವತ್ತು ಹೋಗಿ ರಿಪೋರ್ಟರ್ಸ್ ಎಲ್ಲ ಕೇಳಿದ್ರು, ಕೇಳಿದ್ದೆ ತಡ ಡೈರೆಕ್ಟ್ ಆಗಿ ಹೇಳಿದ್ರು ಅವರು. ಏನಂದ್ರು, ಇಲ್ಲ ಅವ್ರು ಸರ್ಪ್ರೈಸ್ ಕ್ಯಾಂಡಿಡೇಟ್ ಅಂತ ಹೇಳಿದ್ ಬೇರೆ ಯಾರು ಅಲ್ಲ, ಅದು ದರ್ಶನ್ನೇ ಅಂತ ಹೇಳ್ಬಿಟ್ರು. ಅದು ಮೂರು ದಿನದಿಂದ ಹಗಲು ರಾತ್ರಿ ದರ್ಶನ್ದೇ ನ್ಯೂಸ್ ಬರ್ತಾ ಇದೆಯಾ, ಜನಕ್ಕೂ ಅದು ಓ ಹೌದಾ ದರ್ಶನ್ನ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಮಾಡಿದ್ರ, ಅಯ್ಯೋ ಎಂಥ ಧೂರ್ತನ್ನ ಇವ್ರು ಕ್ಯಾಂಡಿಡೇಟ್ ಮಾಡಕ್ ಹೊರಟಿದ್ರಲ್ಲ ಅಂತ ಹೇಳಿ ಜನನೂ ಮಾತಾಡ್ಕೋತಾರೆ. ಈ ಕಡೆ ಮೀಡಿಯಾದಲ್ಲೂ ಬಹಳ ದೊಡ್ಡ ಸುದ್ದಿ ಆಗುತ್ತೆ. ಸಿ ಸುದ್ದಿನೂ ಆಯ್ತದು, ಹಂಗೆ ಆಯ್ತು ಕೂಡ. ಸಿ ಇಷ್ಟೇ ವಿಷಯ. ಇದು ರಾಜಕೀಯವಾದ ಟಾಂಗ್ ಹಾಗೂ ಪ್ರತಿ ಟಾಂಗ್ನಲ್ಲಿ ದರ್ಶನ್ ಇಲ್ಲಿ ಸರಿಯಾಗಿ ಸಿಗಾಕಂಡ ಅಷ್ಟೇ ಬಿಟ್ರೆ ಮತ್ತಿನ್ನೇನೂ ಇಲ್ಲ. ಸಿ ನಿಮಗೇನ್ ಅನ್ಸುತ್ತೆ ನೀವೇ ಹೇಳಿ, ನಿಮಗೇನ್ ಅನ್ಸುತ್ತೆ? ಅಲ್ಲಿ ಡಿ ಕೆ ಬ್ರದರ್ಸ್ ದರ್ಶನ್ನ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅಂತ ಅನ್ಸುತ್ತಾ ನಿಮ್ಗೆ? ಹೋಗ್ಲಿ, ಅಷ್ಟು ತಲೆ ಇಲ್ವಾ ಡಿ ಕೆ ಶಿವಕುಮಾರ್ಗೆ? ತಲೆ ಇಲ್ವಾ? ಹೋಗ್ಲಿ ಆಯ್ತಪ್ಪ, ಡಿ ಕೆ ಶಿವಕುಮಾರ್ ಅಂದ್ಕೊಂಡಿದ್ರು ಅಂತಾನೆ ಅನ್ಕಣ್ಣ ಫಾರ್ ಡಿಬೇಟ್ ಸೇಕ್. ಸಿದ್ದರಾಮಯ್ಯನವ್ರಿಗೆ ಏನಾದ್ರು ತಲೆ ಕೆಟ್ಟಿದ್ಯಾ? ಸಿ ಅವ್ರು ಕಂಪ್ಲೀಟ್ ಸಿ ಅವ್ರು ಕ್ಯಾಸ್ಟ್ ಕ್ಯಾಲ್ಕುಲೇಷನ್ ಮೇಲೆ ಹೋಗ್ತಾರೆ, ಜಾತಿ ಲೆಕ್ಕಾಚಾರದ ಮೇಲೆ ಹೋಗ್ತಾರೆ. ದರ್ಶನ್ ಯಾವ ಜಾತಿ ಅಂತ ಕೇಳ್ತಾರೆ, ಅಲ್ಲಿ ಚನ್ನಪಟ್ಟಣದಲ್ಲಿ ಎಷ್ಟಿದ್ದಾರೆ ಅವರು ಅಂತ ನೋಡ್ತಾರೆ. ಹಂಗಿದ್ದಾಗ ಅವೆಲ್ಲ ಆಗೋ ಹೋಗೋ ಮಾತಾ. ಸಿ ಯಾವ ಸ್ಟಾರ್ ಇರ್ಬೋದು, ಏನೇ ಇರ್ಬೋದು, ಸಿದ್ದರಾಮಯ್ಯನವರು ಜಾತಿ ಲೆಕ್ಕಾಚಾರ ಬಿಟ್ಟು ಯಾವತ್ತೂ ರಾಜಕೀಯ ಮಾಡೋದಿಲ್ಲ. ಅವ್ರು ಯಾವತ್ತೂ ಅವ್ರ ಬದುಕಿನಲ್ಲಿ ಮಾಡಿಯೂ ಇಲ್ಲ. ಹೀಗಾಗಿ ಅಷ್ಟು ಸುಲಭ ಇಲ್ಲ. ಮತ್ತೆ ನೋಡಿ, ದರ್ಶನ್ ಸುಮಲತಾ ಅಂಬರೀಶ್ ಅವರ ಮಗ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದವರು. ಸುಮಲತಾ ಅಂಬರೀಷ್ಗೂ ಡಿ ಕೆ ಶಿವಕುಮಾರ್ಗೂ ಆಗದೇ ಇಲ್ಲ. ಅವರು ಸುಮಲತಾನ ಕಳ್ಳಿ ಅಂದಿದ್ದು, ಇವರು ದೇಶದಲ್ಲೇ ಮಹಾಕಳ್ಳ ಯಾರು ಅಂತಲೇ ಇಡೀ ದೇಶ ಗೊತ್ತಿದೆ ಅಂತ ಹೇಳಿದ್ದು, ಇವೆಲ್ಲ ನಡೆದಿತ್ತಲ್ಲ ಕಣ್ಣೆದುರುಗಡೆನೆ. ಸೊ ಅವರವರು ಒಂದಾಗ್ಲಿಕ್ಕೆ ಚಾನ್ಸೇ ಇಲ್ಲ, ಅವ್ರು ಅದನ್ನ ಆಲೋಚನೆಯೇ ಮಾಡಿಲ್ಲ. ಇದು ಆಗೋ ಹೋಗೋ ಮಾತೇ ಅಲ್ಲ. ಸಿ ಮಂಡ್ಯದಲ್ಲಿ ಯಾವುದೋ ಕಾನ್ಸ್ಟಿಟ್ಯೂನ್ಸಿ ಆಗಿದ್ದಿದ್ರೆ ಅಲ್ಲಿ ದರ್ಶನ್ಗೆ ಏನೋ ಒಂದಿಷ್ಟು ಫ್ಯಾನ್ ಫಾಲೋಯಿಂಗ್ ಇದೆ, ಅಲ್ಲಿ ಚನ್ನಪಟ್ಟಣದಲ್ಲಿ ಅಂಥ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಏನಿಲ್ಲ ಅಲ್ಲಿ ದರ್ಶನ್ಗೂ ಕೂಡ. ಹೀಗಾಗಿ ಅದು ಸಾಧ್ಯ ಇಲ್ಲ. ಸುಮ್ಮನೆ ಅದನ್ನ ಟಾಂಗಿಗೋಸ್ಕರ ಕೊಟ್ಟಿದ್ದಾರೆ. ಅದಕ್ಕೆ ನಾ ಕೇಳಿದ್ದು ನಿಮಗೇನು ಅನ್ಸುತ್ತೆ ಅಂತ ಹೇಳಿ. ಹಾಗೆ ಯಾರು ಕ್ಯಾಂಡಿಡೇಟ್ ಆಗಬೇಕು? ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಾಗಬೇಕು ಚನ್ನಪಟ್ಟಣದಲ್ಲಿ? ಮೈತ್ರಿ ಕ್ಯಾಂಡಿಡೇಟ್ ಯಾರಾಗಬೇಕು? ನಿಖಿಲ್ಲ, ಯೋಗೇಶ್ವರ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಫೇಸ್ಬುಕ್ನಲ್ಲಿ ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೇನೆ. ಧೈರ್ಯವಾಗಿ ಮಾಡಿ, ನಿಮಗೆ ಎಲ್ಲ ನ್ಯೂಸ್ ಅಪ್ಡೇಟ್ಸು ಬಹಳ ಬೇಗ ಸಿಗ್ತಾ ಹೋಗುತ್ತೆ. ಬಹಳ ಕ್ರೆಡಿಬಲ್ ನ್ಯೂಸ್ನೇ ನಾನು ಕೊಡ್ತೀನಿ. ಅದು ನಾನು ನಿಮಗೆ ಮಾಡುವಂಥ ಪ್ರಾಮಿಸ್. ಧನ್ಯವಾದ.